ಅಂತ ಸರ್, ಆ ರೀತಿ ಹೇಳಿದ್ದಾರೆ ಕೃಷ್ಣ.
ನಿಶ್ಚಿತವಾಗಿ ನೋಡ್ರಿ, ಗಾಂಧಿ ಕುಟುಂಬ ಯಾವಾಗಲೂ ಹಿಂದೂ ಧರ್ಮವನ್ನು, ಇದು ಗಾಂಧಿನೇ ಅಲ್ಲ, ಇದು ನಕಲಿ ಗಾಂಧಿ. ಆಗ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಬೇರೆ, ಇದು ಗಾಂಧಿ ಅನ್ನುವಂಥದ್ದು ಇದು ಒಂದು ವಂಶನೇ ಇದ್ದಿದ್ದಿಲ್ಲ. ಇದು ನಡಬರ್ಕ ಅವೇನೋ ಒಬ್ಬ ಇಂದಿರಾ ಗಾಂಧಿ, ಶ್ರೀಮತಿ ಇಂದಿರಾ ಗಾಂಧಿಯವರು ಒಬ್ಬ ಫಿರೋಜ್ ಖಾನ್ ಅನ್ನೋನ್ ಲಗ್ನ ಆದರು. ಸಮಾಜದಾಗ ಧರ್ಮ, ಭಾರತದಾಗ ಏನಾದರೂ ರಾಜಕಾರಣ ಮಾಡ್ಬೇಕಾದ್ರೆ ಹಿಂದೂ ಧರ್ಮದ ಒಂದು ಪದ್ಧತಿಯಲ್ಲಿ ನಾವು ಉಳಿಬೇಕಂದ್ರೆ ನಮಗೆ ರಾಜಕಾರಣದಲ್ಲಿ ಸ್ಥಾನಮಾನ ಸಿಗ್ತದೆ ಅಂತೇಳಿ ಫಿರೋಜ್ ಗಾಂಧಿ ಇದ್ದವನು ಫಿರೋಜ್ ಗಾಂಧಿ ಮಾಡಿದ್ರು. ಅವ ಮುಸ್ಲಿಂ, ಇಸ್ಲಾಂ. ಈ ನೆಹರು ಮಂಥನ ಏನಿದೆ, ಇದು ಇಸ್ಲಾಂ ಧರ್ಮದ ಸಮೀಪ ಇತ್ತು. ಮುಂದೆ ರಾಜೀವ್ ಗಾಂಧಿ ಏನು ಮಾಡೋದು, ಅದನ್ನು ಕ್ರಿಶ್ಚಿಯನ್ ಧರ್ಮದ ಕಡೆ ಹೊಳಸದ. ಹೀಗಾಗಿ ಈ ದೇಶದಲ್ಲಿ ಇದು ಅನೇಕ ಸಂಕೀರ್ಣಗಳನ್ನು ಹೊಂದಿದಂಥ ಇವತ್ತಿನ ಆಧುನಿಕ ನಮ್ಮ ಕೃಷಿ ಕ್ಷೇತ್ರದಲ್ಲಿ ಹೇಳ್ತಾರೆ ಹೈಬ್ರಿಡ್ ತಳಿ ಇದ್ದಂಥ ಒಂದು ಕುಟುಂಬ.
ಸರ್, ಹಿಂದೆ ಗಾಂಧಿ ಕೊಪ್ಪಳಕ್ಕೆ ಸರ್, ಹಿಂದೆ ಸಂತರು ಹೋರಾಟ ಮಾಡುವಾಗ ಗೋವುಗಳ ಮೇಲೆ ಗುಂಡು ಹಾರಿಸಿದ್ರು. ಹಂಗೆ ಯಾವ ಶಾಪ ಇದೆ ಗೋಪಾಷ್ಟಮಿನೇ ಇವ್ರದ್ದು ಹತ್ಯೆ ಆಗತ್ತೆ ಅನ್ನೋದು ಸರ್.
ಇಂದಿರಾ ಗಾಂಧಿ ನೋಡ್ರಿ, ಏನು ಹೇಳಿದ್ರು ಶ್ರೀಮತಿ ಇಂದಿರಾ ಗಾಂಧಿಯವರು, ಆಕಳಕರ ಛತ್ರ ಇತ್ತು ಕಾಂಗ್ರೆಸ್ಸಿಂದು. ಅವಾಗ ಏನು ಹೇಳಿದರು ಜೈನ ಮುನಿಗಳಿಗೆ, ನನ್ನ ಸರ್ಕಾರ ಬತ್ತು ನನಗೆ ಆಶೀರ್ವಾದ ಮಾಡಿದ್ರಂದರೆ ಆ ಜೈನ ಮುನಿಗಳೇ ಇವರಿಗೆ ಹಸ್ತದ ಚಿತ್ರ ಕೊಟ್ಟರು. ಅವರಿಗೆಲ್ಲ ಏನು ಆಶ್ವಾಸನೆ ಕೊಟ್ಟಿದ್ರು, ನಾನು ಸರ್ಕಾರ ಬತ್ತಂದ್ರೆ ನಾನು ಗೋ ಹತ್ಯೆ ನಿಷೇಧ ಮಾಡ್ತೀನಿ ಭಾರತದಾಗ ಅಂತ. ಇವರು ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಗಳಾದ ಮೇಲೆ ಅವರು ಅದನ್ನು ಮಾಡಲಿಲ್ಲ, ಗೋ ಹತ್ಯೆ ನಿಷೇಧ ಮಾಡಲಿಲ್ಲ. ಅವಾಗ ಅವರು ನಮ್ಮ ಏನು ಇದರಲ್ಲಿ ದಿಲ್ಲಿಯಲ್ಲಿ ರಾಮ ಏನೋ ಒಂದು ದೊಡ್ಡ ಬಯಲಿದೆ, ಅಲ್ಲಿ ಇವರು ಉಪವಾಸ ಕೂತರು. ಉಪವಾಸ ಕೂತಾಗ ಇವ್ರ ಮೇಲೆ ಗೋಳಿಬಾರಾಯಿತು. ಆ ಸಂತರು ಉಪವಾಸದಿಂದಲೇ ಅವ್ರ ದೇಹ ತ್ಯಾಗ ಮಾಡಿದ್ರು. ಅವಾಗ ಒಂದು ಶಾಪ ಕೊಟ್ಟರು, ಯಾವ ರೀತಿ ನನಗೆ ರಸ್ತೆಯಲ್ಲಿ ಹೊಡೆದ್ರು ಅದೇ ರೀತಿ ನಿಮ್ಮ ಕುಟುಂಬದಲ್ಲಿರೋರಿಗೆ ಎಲ್ಲರಿಗೂ ಇದೇ ಶಾಪ ಇದೆ ಅಂತೇಳಿ ಅದು ಇದೆ. ಅದಕ್ಕೇ ರಾಜೀವ್ ಗಾಂಧಿ ಇತಿಹಾಸನೂ ಹಾಗೆ ಇದೆ, ಇಂದಿರಾ ಗಾಂಧಿದು ಹಾಗೆ ಇದೆ. ಆ ಕುಟುಂಬದಲ್ಲಿ ಇವತ್ತು ರಾಹುಲ್ ಗಾಂಧಿ ಪರಿಸ್ಥಿತಿ ಏನಿದೆ, ಅದು ಏನು ಲಗ್ನ ಇಲ್ಲ, ಇದು ಇಲ್ಲ, ಅದು ಎಲ್ಲಿರ್ತದೋ ಏನು, ಯಾವಾಗ ಯಾವ ದೇಶ ಬಿಟ್ಟು ಹೋಗ್ತದೋ ಗೊತ್ತಿಲ್ಲ.
ಇದು ಶಾಪ.
ಅದು ಶಾಪೇ. ಶಾಪ ಕ್ರಮೇಣವಾಗಿ ಒಂದು ಕುಟುಂಬವನ್ನು ನಾಶ ಮಾಡ್ಕೊತ ಬರ್ತದೆ. ಹಾಗೆ ಭಾರತದಲ್ಲಿ ನಕಲಿ ಗಾಂಧಿ ಕುಟುಂಬ ನಾಶ ಆಗೋದು ನಿಶ್ಚಿತ, ಕಾಂಗ್ರೆಸ್ ನಾಶ ಆಗೋದು ನಿಶ್ಚಿತ.